ಸ್ವಾಮಿ ಸ್ವಾಮಿ ಪಿನಾಮೆ ಸ್ವಾಮಿ ಸನಿಯೇ ಅಲ್ಲಪ್ಪ ಸ್ವಾಮಿ ಗಣಪತಿಯೇ ತಿಚ್ಚಣ್ಣೆ ಅಲ್ಲಪ್ಪ ಸ್ವಾಮಿ.
ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಳೆದ 2-3 ದಿನಗಳಿಂದ ಈ ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದರ ಜೊತೆಗೆ ಕರ್ನಾಟಕದ ಪ್ರಮುಖ ಸುದ್ದಿ ವಾಹಿನಿಗಳಲ್ಲಿಯೂ ಕೂಡ ಈ ವಿಡಿಯೋದ ಬಗ್ಗೆ ಸುದ್ದಿ ಪ್ರಸಾರ ಆಗಿದೆ. ಈ ವಿಡಿಯೋದ ಸುದ್ದಿ ಏನು ಅಂದರೆ, ಮಾತು ಬಾರದ 17 ವರ್ಷದ ಬಾಲಕನಿಗೆ ಅಯ್ಯಪ್ಪನ ಸೇವೆಯ ಪ್ರಭಾವದಿಂದಾಗಿ, ಅಯ್ಯಪ್ಪನ ಕೃಪೆಯಿಂದಾಗಿ ಅಯ್ಯಪ್ಪನ ಮಾಲೆಯನ್ನು ಧರಿಸಿ 48 ದಿನಗಳ ಕಾಲ ಕಠಿಣ ವ್ರತವನ್ನು ಮಾಡಿದ್ದರ ಪರಿಣಾಮದಿಂದಾಗಿ ಈ ಹುಡುಗ ಈಗ ತೊದಲು ನುಡಿಯೋದಕ್ಕೆ ಶುರು ಮಾಡಿದ್ದಾನೆ ಅನ್ನುವಂತಹ ವಿಚಾರ. ಗೆಳೆಯರೆ, ಈ ವಿಚಾರ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಹಾಗಾದರೆ ಗೆಳೆಯರೆ, ಈ ಘಟನೆ ನಡೆದಿದ್ದು ಎಲ್ಲಿ? ನಮ್ಮ ಕರ್ನಾಟಕದಲ್ಲಿಯೇ ಈ ಘಟನೆ ನಡೆದಿದೆ. ಅದರ ವಿವರದ ಜೊತೆಗೆ ವೈದ್ಯಲೋಕ ಈ ಅಚ್ಚರಿಯನ್ನ ಯಾವ ರೀತಿಯಾಗಿ ಅರ್ಥ ಮಾಡಿಕೊಳ್ಳುತ್ತೆ, ವೈದ್ಯಲೋಕ ಇದರ ಬಗ್ಗೆ ಏನು ಹೇಳುತ್ತೆ ಮತ್ತು ವೈದ್ಯರು ಈ ವಿಚಾರವನ್ನ ಯಾವ ರೀತಿಯಾಗಿ ಅವರು ಅರ್ಥ ಮಾಡಿಕೊಳ್ತಾರೆ ಮತ್ತು ಮೆಡಿಕಲಿ ಇದು ಸಾಧ್ಯನಾ ಅನ್ನೋದರ ಒಂದಷ್ಟು ಮಾಹಿತಿಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಈಗ ಲಕ್ಷಾಂತರ ಜನರು ಅಯ್ಯಪ್ಪನ ಕೃಪೆಗೆ ಪಾತ್ರರಾಗುತ್ತಾ ಇದ್ದಾರೆ. ಕೆಲವರು ಜ್ಯೋತಿಯ ದರ್ಶನವನ್ನ ಮಾಡಿ ಅವತ್ತೇ ಅಯ್ಯಪ್ಪನ ದರ್ಶನವನ್ನ ಮಾಡಬೇಕು ಅಂತ ಇದ್ರೆ, ಇನ್ನು ಕೆಲವರು ಈಗಿನಿಂದಲೇ ಅಯ್ಯಪ್ಪನ ಸನ್ನಿಧಾನಕ್ಕೆ ಹೋಗಿ ಬರ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ಸರಿಸುಮಾರು 3ರಿಂದ 4 ಲಕ್ಷ ಜನರು ಅಯ್ಯಪ್ಪನ ದರ್ಶನವನ್ನ ಪಡೆಯುತ್ತೆ ಅಂತ ಅಲ್ಲಿನ ದೇವಸ್ಥಾನದ ಆಡಳಿತ ಮಂಡಳಿ ಈಗ ವಿವರವನ್ನ ಕೊಟ್ಟಿದೆ. ಎಷ್ಟೇ ಕಷ್ಟವಾದರೂ ಕೂಡ ಅಯ್ಯಪ್ಪನ ದರ್ಶನವನ್ನ ಪಡೆದು ಭಕ್ತರು ಪುನೀತರಾಗುತ್ತಾ ಇದ್ದಾರೆ. ಅಲ್ಲಿನ ಪಂಪೆಯಲ್ಲಿ ಮಿಂದು ಸ್ವಾಮಿಯ ನೋಡಿ ಸ್ವಾಮಿಯ ದರ್ಶನವನ್ನ ಪಡೆದು ಆನಂದ ಬಾಷ್ಪವನ್ನ ಸುರಿಸಿ ಬಹಳಷ್ಟು ಜನರು ಈಗ ವಾಪಸ್ ತಮ್ಮ ಊರಿಗೆ ಬಂದಿದ್ದಾರೆ. ಇನ್ನೊಂದಷ್ಟು ಅಯ್ಯಪ್ಪ ಮಾಲಾಧಾರಿಗಳು ಅಯ್ಯಪ್ಪನನ್ನ ನೋಡೋದಕ್ಕೆ ಈಗ ಸಜ್ಜಾಗಿದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಅಯ್ಯಪ್ಪನ ಪವಾಡ ಈಗ ಅಯ್ಯಪ್ಪ ಭಕ್ತರನ್ನ ಮಂತ್ರಮುಗ್ಧರನ್ನಾಗಿಸಿದೆ. ಹೌದು ಗೆಳೆಯರೆ, ಈ ಹುಡುಗನ ಹೆಸರು ಪ್ರಸನ್ನ ಅಂತ. ಇವರು ಮೂಲತಃ ಪುತ್ತೂರಿನ ನಿವಾಸಿ. ಪುತ್ತೂರಿನ ಮಹಾಲಿಂಗೇಶ್ವರ ಕಾಲೇಜಿನಲ್ಲಿ ಇವರು ಡಿಪ್ಲೊಮಾ 2ನೇ ವರ್ಷವನ್ನ ಓದುತ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಇವರು ಹುಟ್ಟಿದಾಗಿನಿಂದಲೂ ಕೂಡ ಇವರಿಗೆ ಮಾತು ಕೂಡ ಬಾರ್ತಾ ಇರಲಿಲ್ಲ. ಅಂದರೆ ಒಂದು ಪದವನ್ನೂ ಕೂಡ ಇವರು ಮಾತನಾಡೋದಕ್ಕೆ ಆಗತಾ ಇರಲಿಲ್ಲ. ಹೀಗಿರುವಾಗಲೇ ಇವರಿಗೆ ಅಯ್ಯಪ್ಪನ ಬಗ್ಗೆ ಅಪಾರವಾದಂತಹ ನಂಬಿಕೆ ಮತ್ತು ಅಯ್ಯಪ್ಪನ ಬಗ್ಗೆ ಅಪಾರವಾದಂತಹ ಭಕ್ತಿ. ಹಾಗಾಗಿ ಇವರು ಕಳೆದ ವರ್ಷ ಅಯ್ಯಪ್ಪನ ಮಾಲೆಯನ್ನು ಧರಿಸ್ತಾರೆ. ಅಯ್ಯಪ್ಪನ ಮಾಲೆಯನ್ನು ಧರಿಸಿ 48 ದಿನಗಳ ಕಾಲ ಕಠಿಣ ವ್ರತವನ್ನು ಆಚರಿಸಿ ಕಳೆದ ವರ್ಷ ಅಯ್ಯಪ್ಪನ ದರ್ಶನವನ್ನು ಪಡೆದು ವಾಪಸ್ ಪುತ್ತೂರಿಗೆ ಬರ್ತಾರೆ. ಅಂದಿನಿಂದಲೂ ಕೂಡ ಇವರು ಪ್ರತಿನಿತ್ಯವೂ ಕೂಡ ಅಯ್ಯಪ್ಪನ ಧ್ಯಾನವನ್ನು ಮಾಡೋದು, ಪ್ರತಿನಿತ್ಯವೂ ಕೂಡ ಅಯ್ಯಪ್ಪನ ಮಂತ್ರವನ್ನು ಹೇಳೋದು, ಇದೆಲ್ಲವನ್ನು ಕೂಡ ಅವರು ಮಾಡ್ತಾ ಇದ್ರಂತೆ. ಆ ನಂತರ ಈ ವರ್ಷವೂ ಕೂಡ ಈಗ ಅಯ್ಯಪ್ಪನ ಮಾಲೆಯನ್ನು ಧರಿಸಿದ್ದಾರೆ. ಅಯ್ಯಪ್ಪನ ಮಾಲೆಯನ್ನು ಧರಿಸಿದ ನಂತರ ಇವರು ಈಗ ಅಯ್ಯಪ್ಪನ ಹೆಸರನ್ನ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಸ್ವಾಮಿಯೇ ಶರಣಂ ಅಯ್ಯಪ್ಪ ಅನ್ನುವಂತಹ ಶರಣು ಘೋಷವನ್ನು ಈಗ ಇವರು ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಇದು ಈಗ ಎಲ್ಲರಿಗೂ ಅಚ್ಚರಿಯನ್ನುಂಟು ಮಾಡಿದೆ. ಜೊತೆಗೆ ಈ ಬಾಲಕನ ಕುಟುಂಬದವರಿಗೆ ಬಹಳ ಅಂದರೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ಯಾಕೆಂದರೆ ಹುಟ್ಟಿದಾಗಿನಿಂದಲೂ ಕೂಡ ಒಂದೇ ಒಂದು ಪದವನ್ನು ಮಾತನಾಡದಂತಹ ಬಾಲಕ ಈಗ ತೊದಲು ನುಡಿಯೋದನ್ನು ನೋಡಿ ಅಲ್ಲಿರುವಂತಹ ಜನರು ಅಚ್ಚರಿಪಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಅಯ್ಯಪ್ಪನ ಭಕ್ತಿಗೆ ಎಲ್ಲರೂ ಕೂಡ ಮಂತ್ರಮುಗ್ಧರಾಗಿದ್ದಾರೆ. ಗೆಳೆಯರೆ, ನಿಜವಾಗ್ಲೂ ಕೂಡ ಅಯ್ಯಪ್ಪನ ಭಕ್ತಿಯನ್ನು, ಅಯ್ಯಪ್ಪನನ್ನು ಭಕ್ತಿಯಿಂದ ಸ್ಮರಿಸಿದ್ರೆ ನಮ್ಮ ಕಷ್ಟಗಳು ಎಲ್ಲವೂ ಕೂಡ ಪರಿಹಾರ ಆಗತ್ತೆ ಅಂತ ನಂಬಿಕೆ ಅನೇಕ ಜನರಲ್ಲಿದೆ. ಲಕ್ಷಾಂತರ ಜನರಲ್ಲಿ ಇಂತಹ ನಂಬಿಕೆ ಇದೆ. ಮತ್ತು ಯಾರು ದೇವರನ್ನು ನಂಬುತ್ತಾರಲ್ಲ, ಯಾರಿಗೆ ದೇವರು ಧರ್ಮದ ಮೇಲೆ ನಂಬಿಕೆ ಇದೆಯಲ್ಲ, ಅವರೆಲ್ಲರೂ ಕೂಡ ಅಯ್ಯಪ್ಪನ ಪವಾಡಕ್ಕೆ ನಿಜಕ್ಕೂ ಭಾವುಕರಾಗಿದ್ದಾರೆ. ಆದರೆ ಇದು ನಮ್ಮ ದೇಶ ಭಾರತ, ಇಲ್ಲಿ ಒಳ್ಳೆಯದಾದರೂ ಕೂಡ ಅದಕ್ಕೆ ಕೊಂಕು ಮಾತನಾಡುವಂಥವರ ಸಂಖ್ಯೆಯೂ ಕೂಡ ಹೆಚ್ಚಾಗಿರುತ್ತೆ. ಹೌದು ಗೆಳೆಯರೆ, ಈ ವಿಚಾರ ಈಗ ಅಯ್ಯಪ್ಪನ ಪವಾಡ ಅಂತ ಬಹಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದ್ದ ಹಾಗೆ ಕೆಲವರು ಈ ವಿಚಾರವಾಗಿ ಕೊಂಕು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಕೆಲ ಬುದ್ಧಿಜೀವಿಗಳು ಇದೆಲ್ಲ ಪವಾಡ ಆ ತರಹದ್ದು ಏನೂ ಇಲ್ಲ, ಇದರ ಹಿಂದೆ ಏನೋ ಒಂದು ನಡೆದಿದೆ, ಇದರ ಹಿಂದೆ ಈ ಹುಡುಗ ಟ್ರೀಟ್ಮೆಂಟನ್ನು ಪಡೆದುಕೊಳ್ತಾ ಇದ್ದಾನೆ, ಹಾಗಾಗಿಯೇ ಈ ಹುಡುಗನಿಗೆ ಮಾತು ಬಂದಿದೆ ಅಂತ ಪವಾಡ ಬಯಲು ಮಾಡುವಂತಹ ಕೆಲವರು ಈ ವಿಚಾರವಾಗಿ ಕೊಂಕನ್ನು ತೆಗೆಯೋದಕ್ಕೆ ಶುರು ಮಾಡಿದ್ದಾರೆ. ನಿಜಕ್ಕೂ ಗೆಳೆಯರೆ, ಭಕ್ತಿ ಅನ್ನೋದು ಎಲ್ಲಿ ಇರುತ್ತಲ್ಲ ಅಲ್ಲಿ ಈ ತರಹದ ಕೊಂಕುಗಳು ಅನ್ನೋದು ಇದ್ದೇ ಇರುತ್ತೆ. ಯಾರಿಗೆ ಧರ್ಮದ ಮೇಲೆ ನಂಬಿಕೆ ಇರೋದಿಲ್ವಲ್ಲ ಅವರು ಈ ರೀತಿಯಾಗಿ ಮಾತನಾಡ್ತಾರೆ. ಅಂಥವರಿಗಾಗಿಯೇ ಈ ವಿಚಾರವಾಗಿ ವೈದ್ಯರು ಏನು ಹೇಳ್ತಾರೆ ಅನ್ನೋದನ್ನು ನಿಮಗೆ ತಂದಿದ್ದೀನಿ ಗೆಳೆಯರೆ. ಈ ವಿಚಾರವಾಗಿ ವೈದ್ಯರು ಕೂಡ ಅಚ್ಚರಿಯನ್ನು ವ್ಯಕ್ತಪಡಿಸೋದರ ಜೊತೆಗೆ ಇದು ಸಾಧ್ಯನಾ ವೈದ್ಯ ಲೋಕದಲ್ಲಿ ಅನ್ನೋದಕ್ಕೂ ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ. ಗೆಳೆಯರೆ, ನಾನು ಕಾಂಟ್ಯಾಕ್ಟ್ ಮಾಡಿದಂತಹ ಡಾಕ್ಟರ್ಗೆ ಈ ವಿಚಾರವನ್ನು ಹೇಳಿದಾಗ ಮೊದಲು ಅವರು ಹೇಳಿದ್ದು ನಿಜಕ್ಕೂ ಕೂಡ ಇದು ಅಚ್ಚರಿಯ ಪವಾಡ, ಈ ರೀತಿಯಾಗಿರುವಂತಹ ಪವಾಡ ನಡೆದಿದ್ದು ನಿಜಕ್ಕೂ ನನಗೂ ಕೂಡ ಖುಷಿ ತಂದಿದೆ, ಆದರೆ ಇದು ವೈದ್ಯಲೋಕ ಬೇರೆಯದ್ದೇ ರೀತಿಯಲ್ಲಿ ಅರ್ಥೈಸುತ್ತೆ ಅಂತ ಹೇಳಿದ್ದಾರೆ. ಹಾಗಾದರೆ ವೈದ್ಯಲೋಕ ಈ ಪವಾಡವನ್ನು ಯಾವ ರೀತಿಯಾಗಿ ಅರ್ಥೈಸುತ್ತೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ವೈದ್ಯರು ಹೇಳಿದ್ದು ಏನು ಅಂದರೆ, 90% ಈ ರೀತಿಯಾಗಿರುವಂತಹ ಸಮಸ್ಯೆ ಇರುವಂಥವರಿಗೆ, ಅಂದರೆ ಯಾರಿಗೆ ಮಾತು ಬರೋದಿಲ್ವಲ್ಲ ಅಂಥವರಿಗೆ 90% ಕಿವಿಯೂ ಕೂಡ ಕೇಳ್ತಾ ಇರೋದಿಲ್ವಂತೆ. ಬಹಳ ಅಂದರೆ ಬಹಳ ಜೋರಾಗಿ ಎಲ್ಲೋ ಶಬ್ದ ಬಂದರೆ ಮಾತ್ರ ಅವರಿಗೆ ಕೇಳುತ್ತೆ, ಇಲ್ಲ ಅಂದರೆ ಅದು ಕೇಳೋದಿಲ್ಲ. ಹಾಗಾಗಿಯೇ ಈ ಹುಡುಗನಿಗೂ ಕೂಡ ಈ ರೀತಿಯಾಗಿ ಆಗಿದೆ. ಗೆಳೆಯರೆ, ಒಂದು ವಿಚಾರವನ್ನು ನೀವು ಇಲ್ಲಿ ನೆನಪು ಮಾಡಿಕೊಳ್ಬೇಕು. ಏನು ಅಂದರೆ, ನಮಗೆ ಕೇಳಿಸಿದರೆ ತಾನೇ ನಾವು ರಿಯಾಕ್ಟ್ ಮಾಡ್ತೀವಿ. ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಮನೆಯವರು, ನಮ್ಮ ತಂದೆ ತಾಯಿಗಳು ಯಾವ ರೀತಿಯಾಗಿ ನಮಗೆ ಮಾತು ಕಲಿಸ್ತಾರೆ ಅಂದರೆ, ಮೊದಲು ಅವರು ಮಾತನಾಡೋದು ನಮ್ಮ ಕಿವಿಗೆ ಕೇಳಿಸುತ್ತೆ. ನಮ್ಮ ಕಿವಿ ಕೇಳಿಸಿದ ನಂತರ ನಾವು ಅದಕ್ಕೆ ತೊದಲು ನುಡಿಯಲ್ಲಿ ರಿಯಾಕ್ಟ್ ಮಾಡೋದಕ್ಕೆ ಶುರು ಮಾಡ್ತೀವಿ. ಇಲ್ಲಿಯೂ ಕೂಡ ಅದೇ ತರಹ ಆಗಿದ್ದು, ಏನು ಅಂದರೆ ಆ ಬಾಲಕನಿಗೆ ಬಹಳ ಅಂದರೆ ಬಹಳ ಜೋರಾಗಿ ಮಾತನಾಡಿದರೆ ಅಥವಾ ಬಹಳ ಜೋರಾಗಿ ಶಬ್ದ ಮಾಡಿದರೆ ಮಾತ್ರ ಕೇಳಿಸ್ತಾ ಇತ್ತು. ಹಾಗಾಗಿಯೇ ಆ ಹುಡುಗ ಮಾತನಾಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ ಅನ್ಸತ್ತೆ. ಸೊ ಅಯ್ಯಪ್ಪನ ಮಾಲೆಯನ್ನು ಧರಿಸಿದಾಗ ಅಲ್ಲಿ ಅಯ್ಯಪ್ಪನ ಭಜನೆಯನ್ನು ಮಾಡ್ತಾರೆ. 48 ದಿನಗಳ ಕಾಲ ನಿರಂತರವಾಗಿ ಭಜನೆಯ ಒಂದು ಕೇಳಿದಾಗ, ಭಜನೆ ಅಂದರೆ ಸುಮ್ಮನೆ ಭಜನೆ ಮಾಡೋದಿಲ್ಲ, ತಾಳ ಅವೆಲ್ಲವೂ ಕೂಡ ಇರುತ್ತೆ, ಕೆಲವು ಸಂಗೀತದ ಉಪಕರಣಗಳು ಕೂಡ ಇರುತ್ತೆ. ಆನಂತರ ಬಹಳಷ್ಟು ಜನರು ಅಲ್ಲಿ ಸ್ವಾಮಿ ಘೋಷವನ್ನು ಒಂದೇ ಚಿತ್ತದಿಂದ ಹಾಡ್ತಾ ಇರಬೇಕಾದ್ರೆ ಅದರ ಸೌಂಡ್ ಕೂಡ ಬಹಳ ಇರುತ್ತೆ. ಬಹುಶಃ ಈ ಹುಡುಗನಿಗೂ ಕೂಡ ಅದೇ ರೀತಿಯಾಗಿ ಆಗಿರಬಹುದು. 48 ದಿನಗಳ ಕಾಲ ಒಂದೇ ರೀತಿಯಾಗಿರುವಂತಹ ಶಬ್ದ ಕೇಳಿ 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 ಈ ಹುಡುಗನಿಗೆ ಚಿಕ್ಕದಾಗಿ ಕೇಳಿಸೋದಕ್ಕೆ ಶುರುವಾಗಿರಬೇಕು. ಚಿಕ್ಕದಾಗಿ ಕೇಳಿಸೋದಕ್ಕೆ ಶುರುವಾದ ನಂತರ ಈ ಹುಡುಗ ಮಾತನಾಡೋದಕ್ಕೆ ಶುರು ಮಾಡಿದ್ದಾನೆ. ಗೆಳೆಯರೆ, ಈ ಹುಡುಗ ಈಗ ತೊದಲು ನುಡಿಯಲ್ಲಿ ಮಾತನಾಡ್ತಾ ಇರೋದೂ ಕೂಡ ಅದನ್ನೇ. 48 ದಿನಗಳ ಕಾಲ ಅಲ್ಲಿ ಏನಾಗತ್ತೆ, ಕೇವಲ ಆ ಭಜನೆಯಲ್ಲಿ ಅಯ್ಯಪ್ಪನ ಹಾಡುಗಳನ್ನು ಮಾತ್ರ ಕೇಳಿಸ್ತೀವಿ, ಅಂದರೆ ಅಯ್ಯಪ್ಪನ ಹಾಡುಗಳನ್ನು ಮಾತ್ರ ಹಾಡ್ತಾರೆ, ಜೊತೆಗೆ ಅಯ್ಯಪ್ಪನ ವಿಚಾರಗಳನ್ನೇ ಅಲ್ಲಿ ಮಾತನಾಡ್ತಾ ಇರ್ತಾರೆ. ಹಾಗಾಗಿಯೇ ಈ ಹುಡುಗ ಈಗ ಸ್ವಾಮಿಯೇ ಶರಣಂ ಅಯ್ಯಪ್ಪ ಅಂತ ಶರಣ ಘೋಷವನ್ನು ಮಾತನಾಡ್ತಾ ಇದ್ದಾನೆ. ಮುಂದಿನ ದಿನಗಳಲ್ಲಿ ಇದು ಸರಿಯಾಗತ್ತೆ ಅಂತ ಬಹಳ ಜನರ ನಂಬಿಕೆ ಇದೆ. ಅದರ ಜೊತೆಗೆ ವೈದ್ಯರು ಇದನ್ನೇ ಹೇಳಿದ್ರು ಗೆಳೆಯರೆ, ಏನು ಅಂದರೆ ಬಹಳ ಜೋರಾಗಿ ಅಲ್ಲಿ ಹಾಡನ್ನು ಹಾಡ್ತಾ ಇರೋದಕ್ಕೆ, ಭಜನೆಯನ್ನು ಮಾಡ್ತಾ ಇರುವಂತಹ ಕಾರಣಕ್ಕಾಗಿ ಆ ಹುಡುಗನಿಗೆ ಸ್ವಲ್ಪ ಸ್ವಲ್ಪ ಕೇಳಿಸೋಕೆ ಶುರುವಾಗಿದೆ. ಹಾಗಾಗಿ ಆ ಹುಡುಗ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಇದು ವೈದ್ಯ ಲೋಕ ಅರ್ಥೈಸುವಂತಹ ಪರಿ. ಗೆಳೆಯರೆ, ಇನ್ನೊಂದು ವಿಚಾರವನ್ನು ನಿಮಗೆ ಸ್ಪಷ್ಟಪಡಿಸಬೇಕು. ಏನು ಅಂದರೆ, ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಆಚರಣೆಗೂ ಕೂಡ ಅದರದ್ದೇ ಆದಂತಹ ಸೈಂಟಿಫಿಕ್ ರೀಸನ್ಗಳಿದೆ. ಹಾಗಾಗಿಯೇ ಹಿಂದೂ ಧರ್ಮದ ಪ್ರತಿಯೊಂದು ಆಚರಣೆಯಲ್ಲಿಯೂ ಕೂಡ ನಮಗೆ ಪಾಸಿಟಿವ್ ಎನರ್ಜಿಗಳು ಸಿಗತ್ತೆ. ಯಾವುದೇ ಒಂದು ಆಚರಣೆಯನ್ನು ನೀವು ತೆಗೆದುಕೊಳ್ಳಿ, ಅದರ ಹಿಂದೆ ಇರುವಂತಹ ಒಂದು ಸೈಂಟಿಫಿಕ್ ಅರ್ಥವನ್ನು ನಾವು ಹುಡುಕಿಕೊಂಡು ಹೋದಾಗ ಪ್ರತಿಯೊಂದು ಆಚರಣೆಯಲ್ಲಿಯೂ ಕೂಡ ನಮಗೆ ಅಲ್ಲಿರುವಂತಹ ವಿಜ್ಞಾನದ ಅರ್ಥವೂ ಕೂಡ ಸಿಗತ್ತೆ. ಆ ಒಂದು ಕಾರಣಕ್ಕಾಗಿಯೇ ಹಿಂದೂ ಧರ್ಮದ ಪ್ರತಿ ಆಚರಣೆಯೂ ಕೂಡ ನಮಗೆ ಬಹಳ ಅಂದರೆ ಬಹಳ ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ. ಇದು ಗೆಳೆಯರೆ, ಅಯ್ಯಪ್ಪ ಸ್ವಾಮಿಯ ವ್ರತದ ಪ್ರಭಾವದಿಂದಾಗಿ ಮಾತು ಬಾರದ ಯುವಕ ಈಗ ಮಾತನಾಡೋಕೆ ಕಲಿತಿರೋದರ ಬಗ್ಗೆ ಒಂದಷ್ಟು ಮಾಹಿತಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.